ಬಸ್ಸಾರು. ಆಮೇಲೆ ನಮ್ಮ ವೈಫು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ, ಅದು ತುಂಬ ಇಷ್ಟ ಅವನಿಗೆ, ಅದನ್ನು ತಗೊಂಬಂದು ಕೊಡು ಅಂತ ಹೇಳಿದ್ದ.
ತಗೊಂಡ್ಬಿಟ್ಟಿದ್ರು.
ಅದು ತಗೊಂಬಂದು ಕೊಡೋದು ಅವ್ನ ಗುಣ ಇಲ್ಲ, ತಿನ್ನಲೇ ಇಲ್ಲ. ಹಾಸ್ಪಿಟಲ್ ICU ಹೋಗಿ ಅಡ್ಮಿಟ್ ಆಗಿಬಿಟ್ಟು ಒಳಗಡೆ ಹೋಗ್ಬಿಟ್ಟಿದ್ದ ಅವನು. ಆಮೇಲೆ ತಿನ್ನೋ ಇಲ್ವೋ ಗೊತ್ತಿಲ್ಲ. ಲಾಸ್ಟು ಅವನಿಗೆ ನಾನು ತೊಗೊಂಡೋಗಿ ಕೊಟ್ಟಿದ್ದು ಅಂದರೆ ತಿರುಪತಿ ಲಾಡು. ಯಾಕಂದರೆ ನಾನು ತಿರುಪತಿ ಯಾವಾಗ ಹೋದ್ರೂ ಅವ್ನು ಬಿಟ್ಟು ಹೋಗ್ತೀನಿ, ನಾನು ಅವ್ನು ಬಿಟ್ಟು ಹೋಗ್ತಿರ್ಲಿಲ್ಲ. ತಿರುಪತಿಗೆ ಹೋಗ್ಬಿಟ್ಟು ಬಂದಿದ್ದೆ ಲಾಸ್ಟು. ತಿರುಪತಿಲಿ ಲಾಡು ತೊಗೊಂಬಂದು ಕೊಟ್ಟೆ ಅವ್ನಿಗೆ. ನನ್ನ ಫ್ರೆಂಡ್ ಹೋಗಿದ್ದ ಒಬ್ಬ, ಅವ್ನು ತಿರುಪತಿ ಲಾಡು ತೊಗೊಂಡೆ. ಅದೇ ನಾನು ನನ್ನ ಕೈಯಲ್ಲೇ ಕೊಟ್ಟಿದ್ದು. ಅದಾದಮೇಲೆ ನನ್ನ ಕೈಯಲ್ಲಿ ಏನು ತಿನ್ನೋಕ್ಕಾಗಲಿಲ್ಲ, ಅವನು ಏನು ತಿನ್ನಲಿಲ್ಲ.
ಸರ್, ಯಾವತ್ತಾದ್ರೂ ನನ್ನ ಆರೋಗ್ಯ ಇಷ್ಟೊಂದು ಚೆನ್ನಾಗಿಲ್ಲ, ತುಂಬಾ ಸುಸ್ತಾಗ್ತಿದೆ, ನೀವು ಯಾರಾದ್ರೂ ಹೆಲ್ಪ್ ಮಾಡಿ ಅಂತ ಈ 2 ತಿಂಗಳಿಗೆ ಬಿಟ್ಟು ಅದಕ್ಕೆ ಮುಂಚೆ ಯಾವತ್ತಾದ್ರೂ ನಿಮ್ಗೆ ಗೊತ್ತಿತ್ತ ಶ್ರೀಧರ್ ಬಗ್ಗೆ?
ಅವನು ನಾನು ನೋಡಿದಾಗಿಂದ ಒಂಟಿ ಜೀವಿ. ಅವ್ನು ಯಾರ ಹತ್ರ ಸಹಾಯ ಹಸ್ತ ಕೇಳೋ ಅಂತಲೇ ಇಲ್ಲ. ಇಲ್ದಿದ್ರು ಬೇಕಾದ್ರೆ ಉಪವಾಸ ಇದ್ಬಿಡ್ತಾನೆ ಹೊರತು ಒಬ್ಬರ ಹತ್ರ 1 ರೂಪಾಯಿ ಆಗಲಿ ಇದು ಬೇಕು ಆ ಥರ ಕೇಳೋ ಅಂತ ವ್ಯಕ್ತಿನೆಲ್ಲ ಕೇಳಿಲ್ಲ. ಯಾವತ್ತೂ ನಮ್ಮ ಹತ್ರ ಕೇಳಿಲ್ಲ. ಇನ್ನು ಅವನ ಹತ್ರ ಇಲ್ದಿದ್ರು ಬೇಕಾದ್ರೆ ನಮಗೆ ಏನಾದ್ರು ಹೆಲ್ಪ್ ಮಾಡ್ಬಿಟ್ಟು ಹೋಗ್ತಾನೆ ಹೊರತು ಅವನು ದುಡ್ಡನ್ನ ಈ ಪರಿಸ್ಥಿತಿ ಬಂದಾಗಲೇ ನನ್ಗೆ ಗೊತ್ತಿರೋ ಪ್ರಕಾರ ಫಸ್ಟ್ ಟೈಮ್ ಅವನು 40 ವರ್ಷದ ಇದರಲ್ಲೇ ಫಸ್ಟ್ ಟೈಮ್ ಅವನು ಇನ್ನೊಬ್ರ ಹತ್ರ ಸಹಾಯ ಅಂತ ಹೋಗಿದ್ದು, ಎಲ್ಲರ ಹತ್ರ ಕೇಳ್ಕೊಂಡಿದ್ದು. ಅದಕ್ಕಿಂತ ಮುಂಚೆ ಯಾವತ್ತೂ ಅವ್ನು ಕೇಳಿಲ್ಲ. ನಮ್ಗೆ ಯಾವತ್ತೂ ಇದ್ರ ಬಗ್ಗೆ ಅವನು ನಮಗೆ ಡಿಸ್ಕಷನ್ ಮಾಡಲ್ಲ. ಅವ್ನಿಗೆ ಒಂದು 2-3 ತಿಂಗಳು ಮುಂಚೆ ನನ್ಗೆ ಗೊತ್ತಿರೋ ಹಂಗೆ ಅವ್ನು ಹೇಳಿದ್ದು, ನನಗೆ ತುಂಬ ಜ್ವರ ಬರ್ತಾ ಇದೆ, ತೋರಿಸ್ಕೊಂಡಿದ್ದೀನಿ, ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ ಅಂತ. ಅವಾಗಲೇ ತುಂಬ ಸಣ್ಣಾಗಿದ್ದ. ಅದಾದಮೇಲೆ ಎಲ್ಲೋ ಒಬ್ಬ ಫ್ರೆಂಡ್ ಹೇಳ್ದ ಆಯುರ್ವೇದ ವಿಜಯನಗರಲ್ಲಿ ಆಯುರ್ವೇದಿಕ್ ಹಾಸ್ಪಿಟಲ್ ಡಾಕ್ಟರ್ ಶ್ರೀಧರ್ ಅಂತ, ಅಲ್ಲಿ ಹೋಗಿ ತೋರಿಸಿದ್ರಿ. ಅವ್ರು ನನ್ನ ಮೆಡಿಸಿನ್ಸ್ ಎಲ್ಲ ಕೊಟ್ಟರು. ರಿಪೋರ್ಟ್ಸು ಎಲ್ಲನೂ ಎಲ್ಲ ಪಾಸಿಟಿವ್ ಆಗಿತ್ತು. ಬಟ್ ಏನು ಮೇಜರ್ ಇದು ಅಂತ ಭಗವಂತನಿಗೆ ಗೊತ್ತು, ಅವನೇ ಹೇಳ್ಬೇಕಷ್ಟೆ.
ಸರ್, ಅವ್ರ ಪರ್ಸನಲ್ ಲೈಫ್ ಚೆನ್ನಾಗಿರ್ಲಿಲ್ಲ ಅನ್ನುವಂಥದ್ದು ಟಾಕ್ ಇವಾಗ ನಿಮ್ಗೆ ಯಾವತ್ತಾದ್ರೂ ನನ್ನ ಜೀವನದಲ್ಲಿ ಹಿಂಗಾಗಿದೆ ಅಂತ ಏನಾದ್ರೂ ಹೇಳಿದ್ದು ಇಲ್ಲ?
ಪ್ರತಿಯೊಬ್ಬರಿಗೂ ಪರ್ಸನಲ್ ಲೈಫ್ ಅನ್ನೋದಿರುತ್ತೆ. ಅದ್ರ ಬಗ್ಗೆ ಅವ್ನು ನಮ್ಮ ಹತ್ರ ಯಾವತ್ತೂ ಅವನ ವೈಯಕ್ತಿಕ ಜೀವನದ ಬಗ್ಗೆ ಹಂಚ್ಕೊಂಡಿದ್ದಂತೂ ಯಾವತ್ತಿಲ್ಲ. ಮದುವೆ ಆಗಿದ್ದು ಉಂಟು, ಒಂದು ಮಗು ಇದ್ದಿದ್ದು ಉಂಟು. ಅವನು ಮಗನ ಫಿಲಿಮ್ಗೆ ಮಗು ತಂದು ಪಂಚಮ ಅಂತೇಳಿ ನ್ಯಾಷನಲ್ ಇದು ಅವಾರ್ಡೆಲ್ಲ ಆಯಿತು, ಅದೆಲ್ಲ ಮಾಡಿದ್ರೆ ನೆನಪಿದೆ. ಬಟ್ ಏನಕ್ಕೆ ಅವರು ಇದಾದ್ರು ಅನ್ನೋದನ್ನ ಅವ್ನು ಯಾರ ಹತ್ರನೂ ಬಹಿರಂಗನೂ ಪಡಿಸಿ ಮತ್ತು ಯಾರ ಹತ್ರನೂ ಹೇಳಿಲ್ಲ. ಅಕಸ್ಮಾತ್ ನಾವೇನು ತುಂಬ ಫೋರ್ಸ್ ಆಗಿ ತಮಾಷೆಗೆ ಏನೋ ಒಂದ್ಸಲ ಕೇಳಕ್ಕೆ ಹೋದ್ರು ಆ ವಿಷಯದ ಬಗ್ಗೆ ಮಾತಾಡಬೇಡಿ ಅಂತ ಹೇಳ್ತೀನಿ ಹೊರತು ಅವ್ನು ಪಬ್ಲಿಕ್ಕಾಗಿ ಅಲ್ಲೂ ನಮ್ಗಳು ಯಾರ ಹತ್ರ ಫ್ರೆಂಡ್ಶಿಪ್ ಒಬ್ಬರಿಗೆ ಒಂದಿನ ಹೇಳ್ಕೊಂಡಿಲ್ಲ ಅವನು.
ನೀವೆಷ್ಟು ಮಿಸ್ ಮಾಡ್ಕೊಳ್ತೀರಿ ಸರ್ ಏನಾದ್ರೂ ಹೇಳೋದಾದ್ರೆ ಶ್ರೀಧರ್ ಅವರು ನಿಮ್ಮ ಗೆಳೆಯ ಆದ್ರೆ?
ಅವರು ನನ್ನ ಕೊನೆಯಲ್ಲಿ 10ನೇ ಕ್ಲಾಸಲ್ಲಿ ನೋಡೋಗಿದ್ದು. ಒಂದು ಸತಿ ಫ್ರೆಂಡ್ಸ್ ಎಲ್ಲ ಮೀಟ್ ಆಗಿದ್ರು. ಅವಾಗ ಮೀಟ್ ಆದಮೇಲಿಂದ ಯಾವತ್ತೂ ಅವ್ರಿಗೆ ಅಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ. ಒಂದು ಸತಿ ಫೋನ್ ಮಾಡಿದಾಗ ಏನಾದರೂ ಒಂದು ಒಡವೆ ಮಾಡಿಸ್ಬೇಕಂತ ಫೋನ್ ಮಾಡಿದ್ದು. ಅವಾಗ ಮಾಡಿ ಮತ್ತೆ ಒಂದು 2 ವಾರ ಆದಮೇಲೆ ಮಾಡಾದ್ಮೇಲೆ ಮತ್ತೆ ಕಾಂಟ್ಯಾಕ್ಟ್ ಆಗಿದ್ದು.
ಸರ್, ಆದ್ರೂ ಕಾಂಟ್ಯಾಕ್ಟ್ ಇಲ್ಲ ಅಂದ್ರೂ ಇಷ್ಟು ದೂರ ಬಂದಿದ್ದೀರಾ ಇವತ್ತು ನೋಡಬೇಕು ಕೊನೆಯದಾಗಿ ಅಂತ. ಸರ್, ಯಾಕೆ ಇಷ್ಟ ಆಗ್ತಿಲ್ಲ ಸರ್?
ನಮಗೆ ನಮ್ಮ ಕ್ಲಾಸಲ್ಲಿ ಓದ್ತಾ ಇದ್ದೀವಲ್ಲ, ಫ್ರೆಂಡ್ ಅನ್ನೋದು ಇರುತ್ತೆ, ಅದನ್ನು ಬಿಟ್ಕೊಂಡು ಹೋಗೋಕೆ ಅಷ್ಟಿರಲಿಲ್ಲ.
ಯಾಕೆ ಇಷ್ಟ ಆಗ್ತಿತ್ತು?
ಕೆಲಸ ಇಲ್ಲಿ ಇಲ್ಲದೆ ಇರ್ಬೋದು, ಮನುಷ್ಯ ಮೇಲೆ ನೋಡ್ಬೇಕನ್ನೋ ಆಸೆ ಇತ್ತು. ತುಂಬ ದಿನಗಳಾಗೋಗಿದೆ. ಮನುಷ್ಯ ಹೆಂಗಿದಾನೆ ಅನ್ನೋದು ಇವರಾದರೂ ಹೋಗಿ ನೋಡಿದ್ರು, ನಾನು ನೋಡೋಕ್ಕಾಗಿಲ್ಲ. ಇವತ್ತಾದರೂ ನೋಡೋಣ, ಅದಾದರೂ ಮನ್ಸಿಗೆ ಬೇಜಾರಾಗೋಯ್ತು. ಮನುಷ್ಯ ಕಳ್ಕೊಂಡು ನೋಡ್ತಾ ಇದ್ದೀನಿ ನಾನು, ಇದರಲ್ಲೇ ಇದೆ.
ಸರ್, ನೀವು ಸರ್, ನಿಮ್ಮ ಅಭಿಪ್ರಾಯ ಅನ್ನೋದು ವರ್ಡ್ ತಪ್ಪಾಗುತ್ತೆ. ಆಕ್ಚುಲಿ ಗೆಳೆಯ ಇನ್ನಿಲ್ಲ ಅನ್ನುವಂಥ ದುಃಖ ನಿಮ್ಮ ಎಲ್ಲ ಗೆಳೆಯರಿಗೆ ಎಷ್ಟು ನೋವಿದೆ, ಏನ್ ಹೇಳ್ತೀರಿ ಈ ಕ್ಷಣ? ಯಾವ ಮೆಮೊರಿನ ಶೇರ್ ಮಾಡ್ಕೊಳಕ್ ಇಷ್ಟಪಡ್ತೀರಿ?
ತುಂಬ ನೋವಿದೆ, ಅದನ್ನ ಹೆಂಗೆ ಹೇಳ್ಕೊಳಕ್ ಗೊತ್ತಾಗ್ತಾ ಇಲ್ಲ ನಮಗೆ, ಯಾವ ಥರ ಎಕ್ಸ್ಪ್ರೆಸ್ ಮಾಡಬೇಕು ಅಂತ. ಬಟ್ ಅಂದರೆ ಒಬ್ಬ ಒಳ್ಳೆ ಸ್ನೇಹಿತನ ಕಳ್ಕೊಂಡಿದ್ದೀವಿ, ಅಷ್ಟಂತೂ ಸತ್ಯ.
ನಿಮ್ಮ ಮನೆಯಿಂದ ಊಟ ಹೋಗ್ತಿತ್ತು ಕೊನೆಯದಾಗಿ ಅಂತ ಕೇಳ್ತೀನಿ
ಅವ್ನು ಬರ್ತಾ ಇದ್ದಿದ್ದು ನಮ್ಮನೆಗೆ ಜಾಸ್ತಿ, ನಮ್ಮನೇಲೇ ಇರ್ತಾ ಇದ್ದ, ನಮ್ಮನೇಲಿ ನನ್ನ ಜೊತೆಲೇ ಓಡಾಡ್ತಾ ಇದ್ದ. ಆಮೇಲೆ ಅವನು ನಾಟಕ ಡ್ರಾಮಾ ಅಂತ ಇದಾದ್ಮೇಲೆ ಸ್ವಲ್ಪ ಕಾಂಟ್ಯಾಕ್ಟ್, ಬಟ್ ಟಚಲ್ಲಿದ್ದ, ಬಟ್ ಬರೋದು ಹೋಗೋದು ಕಮ್ಮಿ ಇರ್ತಾ ಇತ್ತು. ಕೋವಿಡ್ ಟೈಮಲ್ಲಿ ಒಂದೆರಡು ಸಲ ಬಂದಿದ್ದ. ಬಟ್ ಕೇಳೋನು ಇಂತ ಬಂದಾಗ ಈ ಸಲ ತಿಂಡಿನೇ ಬೇಕು ಅಂತ ಹೇಳಿ ಮಾಡಿಸ್ಕೊಂಡವನು. ಆಮೇಲೆ ಅವನ್ನ ನೋಡಿದ್ದೆ, ಅವ್ನು ಹುಷಾರಿಲ್ದೇ ಇರೋ ಟೈಮಲ್ಲಿ ನಾನು ಅವನ್ನ ನೋಡಿದ್ದು. ಅದಾದಮೇಲೆ 2-3 ತಿಂಗಳಲ್ಲಿ ಈ ಥರ ಆಯಿತು.
ಸರ್. ಅಷ್ಟು ನೋಡಕ್ ತುಂಬಾ ಸುಂದರವಾಗಿದ್ರು, ನಾವು ಸೀರಿಯಲ್ಗಳೆಲ್ಲ ನೋಡಿದ್ವಿ.
ಹೌದು,
ಕೊನೆ ಗಳಿಗೆಯಲ್ಲಿ ಅವ್ರ ಮುಖ ನೋಡೋದಕ್ಕೆ ಕಷ್ಟ ಆಗ್ತಿದೆ ನಮ್ಗೆ.
ನಮಗೆ ಗುರ್ತು ಸಿಗಲಿಲ್ಲ, ನಮಗೆ ತುಂಬ ಕಷ್ಟ ಆಯಿತು, ತುಂಬ ಚೇಂಜ್ ಆಯಿತು ಫೇಸಲ್ಲಿ. ಬಟ್ ಏನಾದ್ರು ಅವ್ನು ಹುಷಾರಾಗಿ ಬರಲಿ ಅಂತ ತುಂಬ ಅಂದ್ಕೊಂಡ್ವಿ ನಾವು, ಬಟ್ ಆಗಲಿಲ್ಲ.
ನಿಮ್ಮ ಹೆಸರು ಸರ್?
ಯೋಗೇಶ್ ಅಂತ.
ನಿಮ್ಮ ಹೆಸರು?
ವಿಜಯ್ ಕುಮಾರ್.
ವೆಂಕಟೇಶ್.
ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ SSTV ನಿಮ್ಮೊಂದಿಗೆ.